Hi, hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 74. ಮೇಡಮ್, ಅಳುವ ಪ್ರೋಗ್ರಾಮ್ ಮುಗಿದಿದ್ದರೆ ಆಂಟಿ ಕೆಳಗಡೆ ಊಟಕ್ಕೆ ಕರೆಯುತ್ತಿದ್ದಾರೆ, ಬರಬೇಕಂತೆ. ಹಾಗೆಯೇ ಮೂಕ ಪ್ರಾಣಿಗಳನ್ನು ಶೋಕಿಗೆ ಸಾಕುವುದು ಮಾತ್ರವಲ್ಲ, ಅವುಗಳಿಗೂ ಸಮಯಕ್ಕೆ ಸರಿಯಾಗಿ ಹೊಟ್ಟೆಗೆ ಹಾಕುವುದನ್ನು ಕಲಿ ಎಂದವನ ಕಡೆ ಅವಳ ಕೈಯಲ್ಲಿದ್ದ ಸ್ಟ್ರೆಸ್ ಬಾಲ್ ತೂರಿ ಬಂದು ಅವನ ಮುಖಕ್ಕೆ ಬಡಿದಿತ್ತು. Are you crazy idiot? ಯಾಕೆ ಬಾಲೆಸೆದೆ? ನಿಜ ತಾನೇ ಹೇಳಿದ್ದು. ನಿನಗೇನು ಒಂದೊತ್ತು ಊಟ ಮಾಡದಿದ್ದರೂ ನಿನ್ನ ಫಿಗರ್ ಮೇಂಟೈನ್ ಆಗುತ್ತೆ. ಪಾಪ ಆ ಮುನ್ನಿಗೆ. ಅದು ಊಟ ಬಿಟ್ಟು ಫಿಗರ್ ಮೇಂಟೈನ್ ಮಾಡಿ ಯಾರನ್ನು ಇಂಪ್ರೆಸ್ ಮಾಡಬೇಕು ಹೇಳು ಅನ್ನುತ್ತಾ ಬರುತ್ತಿರುವ ನಗುವನ್ನು ತಡೆದು ಕೇಳಿದರೆ ನಿವೇದಿತಾ ಮುಖ ಕೋಪದಲ್ಲಿ ಕೆಂಪಾಗಿತ್ತು. ಯೂ, ನನ್ನನ್ನೇ ಆಡಿಕೊಂಡು ನಗುತ್ತೀಯಾ? ಯಾಕೋ ಬಂದೆ ನನ್ನ ರೂಮಿಗೆ? ಜಸ್ಟ್ ಗೆಟ್ ಔಟ್ ಅನ್ನುತ್ತಾ ಅವನ ಹತ್ತಿರ ಬಂದು ಕಿರುಚಿದರೆ ಅವಳನ್ನು ನಿರ್ಲಕ್ಷಿಸಿ ಅವಳ ಮಂಚದ ಮೇಲೆ ಕುಳಿತನು. ಥೋ, ಇವತ್ತು ಬೆಳಿಗ್ಗೆ ನಾನು ಎದ್ದ ಟೈಮ್ ಸರಿಯಿಲ್ಲ ನೋಡು. ಆಗ ಕೆಳಗಡೆ ಯಾಕೋ ಬಂದೆ ನನ್ನ ಲೈಫಿಗೆ ಅಂತ ಗಂಟೆಗಟ್ಟಲೆ ಕೊರೆದೆ. ಈಗ ಯಾಕೋ ಬಂದೆ ನನ್ನ ರೂಮಿಗೆ ಎಂದು ಶುರು ಮಾಡಿಕೊಂಡಿದ್ದೀಯ ನೋಡು. ನಾನು ಗಡದ್ದಾಗಿ ಊಟ ಮುಗಿಸಿ ಬಂದಿದ್ದೇನೆ. ಪಾಪ ಅಂಕಲ್ ಆಂಟಿ ನಿನ್ನ ಫ್ಲ್ಯಾಶ್ ಬ್ಯಾಕ್ ಕೇಳಿ ಬೇಸರದಲ್ಲಿ ಊಟ ಕೂಡ ಮಾಡದೆ ಮುದ್ದು ಮಗಳಿಗಾಗಿ ವೇಟಿಂಗ್. ಈಗ ಹೋಗಿ ಊಟ ಮುಗಿಸಿ ಆಮೇಲೆ ಬಂದು ನಕ್ಷತ್ರ ಎಣಿಸು. ಹಾಗೆಯೇ ನಾಳೆ ಆಕಾಶದಲ್ಲಿ ಎಷ್ಟು ನಕ್ಷತ್ರ ಇದೆಯೆಂದು ನನಗೆ ಲೆಕ್ಕ ಹೇಳು, ಓಕೆನಾ ಮಾವನ ಮಗಳೇ ಎಂದು ರಾಗ ಎಳೆದು ಅವಳ ತೀರ ಸನಿಹ ಹೋಗಿ ಮೈಮುರಿದು ಫೀಲಿಂಗ್ಸ್ ಸ್ಟಿಪ್ಪಿ ಗುಡ್ ನೈಟ್ ಅನ್ನುತ್ತಾ ತನ್ನನ್ನು ಕಣ್ಣಲ್ಲೇ ಸುಟ್ಟು ಬಿಡುವಂತೆ ನೋಡುತ್ತಿದ್ದವಳ ಅಧರಕ್ಕೆ ಪುಟ್ಟ ಮುತ್ತಿಟ್ಟು ಅಲ್ಲಿಂದ ಕ್ಷಣದಲ್ಲಿ ಮಾಯವಾದರೆ ನಿವೇದಿತಾ ಒಂದು ಕ್ಷಣ ಏನಾಯಿತು ಎಂದು ನೆನಪಿಸಿಕೊಂಡವಳು, ಸಾಮ್ರಾಟ್, I will kill you ಎಂದು ಕಿರುಚುತ್ತಾ ಅವನ ಹಿಂದೆ ಓಡಿದರೆ ಅವನು ತನ್ನ ಕೋಣೆಗೆ ಓಡಿ ಬಾಗಿಲನ್ನು ಮುಚ್ಚಿ ಮಂಚದ ಮೇಲೆ ಅಡ್ಡಾದವನ ತುಟಿ ಅಂಚಲ್ಲಿ ಅಂದವಾದ ನಗು ಅರಳಿತ್ತು. ಗಂಟೆಗಳ ಹಿಂದೆ ಪಾಟೀಲ್ ಬಂದು ಸಾಮ್ರಾಟ್ನನ್ನು ಊಟಕ್ಕೆ ಕರೆದು ಹೋದಾಗ ಊಟ ಮಾಡುವ ಮನಸ್ಸಿಲ್ಲದಿದ್ದರೂ ಅಂಕಲ್ ಆಂಟಿ ಆಗಲೇ ಮಗಳ ಫ್ಲ್ಯಾಶ್ಬ್ಯಾಕ್ ಕೇಳಿ ಬೇಸರದಲ್ಲಿದ್ದಾರೆ, ಇನ್ನೂ ನನ್ನಿಂದಲೂ ಅವರು ಹರ್ಟ್ ಆಗುವುದು ಬೇಡ ಎಂದು ಯೋಚಿಸಿ ಫ್ರೆಶ್ ಆಗಿ ಕೆಳಗಡೆ ಬಂದಾಗ ಸಿಂಚನ ಮತ್ತು ಅಖಿಲ್ ಪಿಯೂಷ್ ಜೊತೆ ಹರಟುತ್ತಿದ್ದರು. ಅವರ ಪಕ್ಕ ಹೋಗಿ, ಏನೋ ಪೊಲೀಸ್ ಆಫೀಸರನ್ನು ಧಮಕಿ ಹಾಕಿ ಮನೆಗೆ ಕರೆಸಿಕೊಂಡ ಹಾಗಿದೆ ಎಂದವನ ಮಾತಿಗೆ ಪೆಚ್ಚು ಮೋರೆ ಹಾಕಿದ ಪಿಯೂಷ್, ಒಂಥರ ಹಾಗೆಯೇ ಸಾಮ್ರಾಟ್ ಎಂದವನ ಹೊಟ್ಟೆಗೆ ತಿವಿದ ಸಿಂಚನ, ನಾಳೆ ನಿನಗೂ ನಿವಿಗೂ ಮದುವೆಯಾಗುತ್ತಲ್ಲ, ಆಗ ಗೊತ್ತಾಗುತ್ತೆ ಧಮಕಿ ಯಾವುದು ಪ್ರೀತಿ ಯಾವುದು ಅಂತ. ನಾನೇನು ಪಿಯು ಅನ್ನು ಬಾ ಅಂತ ಬಲವಂತ ಮಾಡಲಿಲ್ಲ.
ಯಾಕೋ ನೀನು ನಿವಿ ಅಪ್ಸೆಟ್ ಆಗಿರುವಾಗ ನಿಮ್ಮನ್ನು ಬಿಟ್ಟು ಹೋಗಲು ನನ್ನ ಮನಸ್ಸು ಒಪ್ಪಲಿಲ್ಲ. ಅದಕ್ಕೆ ಪಿಯು ಬಳಿ ನಾನು ಬರುವುದಿಲ್ಲ ಅಂದೆ. ಪಾಪ ಅವನು ನನ್ನ ಮೇಲಿನ ಪ್ರೀತಿಗೆ ಓಡಿ ಬಂದಿದ್ದಾನೆ ಅಲ್ವಾ ಪಿಯು ಎಂದವಳ ಮಾತಿಗೆ ಪಿಯೂಷ್ ಹೌದೆಂದು ತಲೆ ಆಡಿಸಿದಾಗ ಅಖಿಲ್, ಸಾಮ್ರಾಟ್ ಇಬ್ಬರೂ ಜೋರಾಗಿ ನಕ್ಕರು. ಅವರಿಬ್ಬರನ್ನು ಸಿಟ್ಟಲ್ಲಿ ನೋಡಿದ ಸಿಂಚನ, ಇಬ್ಬರು ಸ್ವಲ್ಪ ಬಾಯಿ ಮುಚ್ಚುತ್ತೀರಾ? ನಮ್ಮ ಬಗ್ಗೆ ಬಿಡು ಸಾಮ್ರಾಟ್, ನಿನ್ನ ಮತ್ತು ನಿವಿಯ ಬಗ್ಗೆ ಹೇಳು. Don't worry about Piyu, ಅವನಿಗೆ ಆಗಲೇ ನಾನು ನಿಮ್ಮ ಕಥೆಯನ್ನು ಹೇಳಿದ್ದೇನೆ. ನಿಜಕ್ಕೂ ನಿನಗೆ ನಿವಿ ಬೇಡವಾ? ಅಲ್ಲ, ಮಾಮ್ ಡ್ಯಾಡ್ ಎದುರು ಅಂಕಲ್ ನಿಮ್ಮ ಮಗಳಿಗೆ ಬೇರೆ ಹುಡುಗ ನೋಡಿ ಎಂದವನು ತನ್ನ ಕೋಣೆಗೆ ಹೋಗಿ ಕೈಕಾಲನ್ನು ಗೋಡೆಗೆ ಬಡಿದು ತಮ್ಮ ಬಾಡಿ ಪಾರ್ಟ್ಸ್ ಡ್ಯಾಮೇಜ್ ಮಾಡಿಕೊಳ್ತಾ ಇದ್ದೀರಿ ಎಂದು ನ್ಯೂಸ್ ಬಂತಪ್ಪ. Is it ಅನ್ನುತ್ತಾ ಬರುತ್ತಿರುವ ನಗು ತಡೆದು ನಾಟಕೀಯವಾಗಿ ಕೇಳಿದವಳ ತಲೆಗೆ ಮೊಟಕಿ ಪಕ್ಕದಲ್ಲಿ ಏನೂ ತಿಳಿಯದೆ ಇಲ್ಲವೆನ್ನುವಂತೆ ಕುಳಿತಿರುವ ಅಖಿಲ್ ಕುತ್ತಿಗೆಯನ್ನು ತನ್ನ ಕೈ ರಟ್ಟೆಯಲ್ಲಿ ಬಳಸಿ, ಅಷ್ಟು ಬೇಗ ಎಲ್ಲವನ್ನೂ ಹೇಳಿಬಿಟ್ಟೆಯಾ ಮಗನೇ? ನೆಕ್ಸ್ಟ್ ನಿನ್ನ ಮಾನ್ಯತಾ ಲವ್ ಸ್ಟೋರಿ ಮನೆಯವರಿಗೆ ತಿಳಿದು ಆಗೇನಾದರೂ ಬ್ರೋ ಅಂತ ನನ್ನ ಸಹಾಯ ಕೇಳಿಕೊಂಡು ನೀನು ಬರಬೇಕು, ಆಗ ಇದೆ ನಿನಗೆ ಅಂತ ಹೇಳುತ್ತಾ ಅವನನ್ನು ಬಿಟ್ಟಾಗ. What? Akhil ಮಾನ್ಯತಾಳನ್ನು ಪ್ರೀತಿಸುತ್ತಿದ್ದಾನಾ ಎಂದು ಕಿರುಚುವಂತೆ ಕೇಳಿದವಳ ಬಾಯನ್ನು ಒತ್ತಿಡಿದ ಅಖಿಲ್, ಲೇ ಲೌಡ್ ಸ್ಪೀಕರ್, ಸ್ವಲ್ಪ ನಿಧಾನವಾಗಿ ಬೊಬ್ಬೆ ಹೊಡಿ. ಸದ್ಯಕ್ಕೆ ಆ ನನ್ನ ಸ್ಟೋರಿಯನ್ನು ನಿನ್ನ ಪತಿದೇವ ನಿನಗೆ ಹೇಳುತ್ತಾನೆ. ಈಗ ಬ್ರೋ ಮತ್ತೆ ನಿವಿ ಬಗ್ಗೆ ಮಾತಾಡು ಅನ್ನುತ್ತಾ ಅವಳ ಬಾಯಿಂದ ಕೈ ತೆಗೆದನು. You cheater, ನನಗಿಂತ ಪಿಯು ಮುಖ್ಯವಾಗಿ ಬಿಟ್ಟನಲ್ಲ ನಿನಗೆ? ಎಲ್ಲಿ ಹೋಗುತ್ತೆ ಫ್ರೆಂಡ್ಸ್ ಬುದ್ಧಿ? ಸಾಮ್ರಾಟ್ ಹೇಳಿದ ಹಾಗೆ ನಿನ್ನ ಲವ್ ಸ್ಟೋರಿಗೆ ನನ್ನ ಬಳಿ ಸಹಾಯ ಕೇಳಿಕೊಂಡು ಬಾ, ಆಗಿದೆ ನಿನಗೆ ಎಂದು ಕೋಪದಲ್ಲೇ ಗಂಡ ಹಾಗೂ ಅಣ್ಣನತ್ತ ನೋಡಿ ಮುಖ ತಿರುವಿ, ಸಾಮ್ರಾಟ್, ಆಗಿನ ಪ್ರಶ್ನೆಗೆ ಆನ್ಸರ್ ಮಾಡು, ಸುಮ್ಮನೆ ಟಾಪಿಕ್ ಚೇಂಜ್ ಮಾಡಿ ಸಿಟ್ಟು ಬರಿಸಬೇಡ ಎಂದವಳನ್ನು ನೋಡಿ ದೀರ್ಘ ಉಸಿರು ಹೊರಚೆಲ್ಲಿದ ಸಾಮ್ರಾಟ್, ಸದ್ಯಕ್ಕೆ ನಮ್ಮಿಬ್ಬರ ಬಗ್ಗೆ ಏನು ಹೇಳಬೇಕು ಎನ್ನುವುದೇ ನನಗೆ ತಿಳಿಯುತ್ತಿಲ್ಲ. ನಮ್ಮಿಬ್ಬರಲ್ಲೂ ಇರುವ ಕೆಜಿಗಟ್ಟಲೆ ಈಗೋ ನಮ್ಮ ಪ್ರೀತಿಯನ್ನು ಸಾಯಿಸುತ್ತಿದೆ ಅಷ್ಟೇ. ಹೌದು, ನನ್ನಿಂದಾಗಿ ನಿವಿ ತುಂಬ ಸಫರ್ ಆಗಿದ್ದಾಳೆ. ಅವಳು ಹೇಳಿದಂತೆ ನನ್ನ ಕಷ್ಟದ ದಿನಗಳಲ್ಲಿ ನೀವೆಲ್ಲ ನನ್ನ ಜೊತೆಗಿದ್ದು ನನ್ನ ನೋವಿನಿಂದ ಹೊರಬರಲು ಸಹಾಯ ಮಾಡಿದ್ದೀರಿ. ಆದರೆ ಅವಳು ಪಾಪ ಒಂಟಿ ಹುಡುಗಿ, ಎಷ್ಟೊಂದು ಕಷ್ಟ ನೋವುಗಳನ್ನು ಒಬ್ಬಳೇ ಅನುಭವಿಸಿರಬೇಕು. ಅವಳೆಲ್ಲ ಫ್ಲ್ಯಾಶ್ ಬ್ಯಾಕ್ ಕೇಳಿದ ಮೇಲೆ ಅವಳ ಕಾಲು ಹಿಡಿದು ನಾನು ಮಾಡಿದ ತಪ್ಪನ್ನು ಕ್ಷಮಿಸಿ ಮತ್ತೊಮ್ಮೆ ಅವಳ ಜೀವನಕ್ಕೆ ವಾಪಸ್ಸಾಗುವ ಅವಕಾಶ ಕೊಡೆಂದು ಕೇಳಬೇಕು ಎಂದೆಣಿಸಿದ್ದೆ. ಆದರೆ ಕೊನೆಯಲ್ಲಿ ಅವಳು ಹೇಳಿದ ಮಾತು, ಅವಳ ಮೇಲಿದ್ದ ಪ್ರೀತಿ ನನ್ನೆಲ್ಲ ಕನಸುಗಳನ್ನು ನುಚ್ಚು ನೂರು ಮಾಡಿತು. How can she judge me like that? ನನ್ನನ್ನು ಉರಿಸಲು ಆದಿತ್ಯನನ್ನು ಪ್ರೀತಿಸುತ್ತಿದ್ದೇನೆ ಎನ್ನುವ ಸುಳ್ಳು ಯಾಕೆ ಹೇಳಬೇಕಿತ್ತು? ಡ್ಯಾಡ್ ಬಗ್ಗೆ ಕೇಳಿ ಆ ಮನೆಯಿಂದ ಮಂಗಳೂರಿನಿಂದ ಹೊರಟವನು ಇಷ್ಟು ವರ್ಷ ಒಂದು ಹುಡುಗಿಯನ್ನು ನೆನಪಿಸಿಕೊಂಡು ಕೊರಗಿದ್ದೇನೆ ಎಂದರೆ ಅದು ನನ್ನ ಶ್ರದ್ಧಾಳನ್ನು ಮಾತ್ರ. ಆದರೆ ಅವಳ ಜೀವನ ನನ್ನ ಹಾಗೆ ಇರಲಿಲ್ಲ. She lost her memories. So ಆ ದಿನಗಳಲ್ಲಿ ಅವಳು ಆದಿತ್ಯನನ್ನು ಪ್ರೀತಿಸಿರಬಹುದು ಎನ್ನುವ ಚಿಕ್ಕ ಸಂಶಯದಲ್ಲೇ ನಿಮ್ಮೆಲ್ಲರಲ್ಲಿ ಆ ವಿಷಯ ಹೇಳಿದೆ. ಆದರೆ ಹಾಗೇನೂ ಇರಲಿಲ್ಲ. ಅವಳ ನೆನಪಿನ ಶಕ್ತಿ ಕಳೆದುಕೊಂಡರೂ ನನ್ನ ಶ್ರದ್ಧಾಳಾಗಿಯೇ ಉಳಿದಿದ್ದಾಳೆ. ಹೌದು, ಅವಳು ಹೇಳಿದಂತೆ ನಾನು ಅವಳನ್ನು ಒಮ್ಮೆಯೂ ಹುಡುಕುವ ಪ್ರಯತ್ನ ಮಾಡಲಿಲ್ಲ. ಯಾಕೆಂದರೆ ನನಗೆ ನನ್ನದೇ ಆದ ಕೆಲವೊಂದು ಜವಾಬ್ದಾರಿ ಇತ್ತು. ಅದನ್ನೆಲ್ಲ ನಿಭಾಯಿಸಿಕೊಂಡು ಶ್ರೀನಿಧಿಯನ್ನು ಹುಡುಕಲೇಬೇಕು ಎನ್ನುವ ಗಟ್ಟಿ ನಿರ್ಧಾರ ಮಾಡಿಯೇ ನಾನು ಪರ್ಮನೆಂಟ್ ಆಗಿ ಇಲ್ಲಿಗೆ ಬಂದದ್ದು. ಆದರೆ ಲೈಫ್ ನನಗೆ ಕಲ್ಪನೆಯೂ ಮಾಡಿಕೊಳ್ಳದ ಬ್ಯೂಟಿಫುಲ್ ಸರ್ಪ್ರೈಸ್ ಕೊಟ್ಟುಬಿಟ್ಟಿತು. ಶ್ರೀನಿಧಿ ನಿವೇದಿತಾಳಾಗಿ ನಿಮ್ಮ ಜೊತೆ ಇದ್ದಳು. Still I love her like mad. ಅವಳಿಲ್ಲದೆ ಈ ಸಾಮ್ರಾಟ್ ಇಲ್ಲ. ಆದರೆ ಆ ಗೂಬೆಗೆ ಇದೆಲ್ಲ ಅರ್ಥವಾಗಬೇಕಲ್ಲ ಎಂದು ಬೇಸರದಲ್ಲಿ ಹೇಳಿದವನ ಮಾತಿಗೆ, ಬ್ರೋ it's enough, ನನ್ನ ತಂಗಿಗೆ ಗೂಬೆ ಅಂದರೆ ನಾನು ಸುಮ್ಮನಿರುವುದಿಲ್ಲ ಎಂದು ನಗುತ್ತಲೇ ಹೇಳಿದವನ ಬೆನ್ನಿಗೆ ನಾಲ್ಕು ಗುದ್ದಿದ ಸಾಮ್ರಾಟ್, ಆ ದಿನವೂ ಹಾಗೆ ನನ್ನ ಫ್ಲ್ಯಾಶ್ ಬ್ಯಾಕ್ ಎಲ್ಲ ಕೇಳಿ ನನ್ನ ತಂಗಿ ಅದು ಇದು ಅಂತ ಭಾರಿ ಹಾರಾಡಿದೆ. ಈಗ ಕೂಡ ಶುರು ಮಾಡಿಕೊಂಡೆಯಾ? ಗೂಬೆ ಅಲ್ಲ ಅವಳು, ರಾಕ್ಷಸಿ. ಕಾಲೇಜು ದಿನಗಳಲ್ಲಿ ಬ್ಯಾಗಲ್ಲಿ ಚೂರಿ ಹಿಡಿದು ಓಡಾಡುತ್ತಿದ್ದಳು. ಸೊ ಇಮ್ಯಾಜಿನ್ ಮಾಡು, ನಿನ್ನ ತಂಗಿ ಯಾವ ರೇಂಜಿಗೆ ಲೇಡಿ ಡಾನ್ ಆಗಿದ್ದಳು ಅಂತ. ನೋವಲ್ಲೇ ನಾನೇನೋ ಹೇಳಬೇಕಾದರೆ ಇವನೊಬ್ಬ ಅನ್ನುತ್ತಾ ಅವನ ತಲೆಗೆ ಮುಟಕಿದಾಗ ಎಲ್ಲರ ಮುಖದಲ್ಲೂ ನಗುವಿದ್ದರೆ ಇಲ್ಲಿಯವರೆಗೆ ಅವರೆಲ್ಲ ಸಂಭಾಷಣೆ ಕೇಳಿಕೊಂಡ ವಾಸುದೇವ್ ದಂಪತಿ ಅವರ ಪಕ್ಕ ಬಂದು, ಸಾಮ್ರಾಟ್, ಆ ಲೇಡಿ ಡಾನನ್ನು ಪಳಗಿಸಬೇಕಾದವನು ನೀನೊಬ್ಬನೇನೆ. ಪಾಪ ಆಗೇನೋ ಅವಳು ತನ್ನೆಲ್ಲ ಫ್ಲ್ಯಾಶ್ ಬ್ಯಾಕ್ ಹೇಳುವ ಭರದಲ್ಲಿ ಮತ್ತೊಮ್ಮೆ ಆ ದಿನಗಳನ್ನು ನೆನಪಿಸಿಕೊಂಡು ಕಣ್ಣೀರಾಕಿ ನೋವಲ್ಲೇ ನಿನ್ನ ಬಗ್ಗೆ ಏನೋ ಹೇಳಿದಳು. ಹಾಗಂತ ನೀನು ಅದನ್ನೇ ನಿಜವೆಂದು ನಂಬಿಕೊಂಡು ನನ್ನ ಮಗಳನ್ನು ದೂರುವುದು ಎಷ್ಟು ಸರಿ? ನೋಡು, ಆಗಲೇ ನಿಮ್ಮಿಬ್ಬರ ನಡುವೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅದಕ್ಕೆ ಇನ್ನಷ್ಟು ಸಮಯ ಕೊಟ್ಟು ನಿಮ್ಮಿಬ್ಬರ ನಡುವೆ ಮತ್ತಷ್ಟು ಬಿರುಕು ಮೂಡುವುದು ಸರಿಯಲ್ಲ. ಆಗ ನೀನೇನೋ ಹೇಳಿದೆಯಲ್ಲ, ನನಗೆ ಮದುವೆಯಲ್ಲಿ ಇಂಟ್ರೆಸ್ಟ್ ಇಲ್ಲ. ನಿಮ್ಮ ಮಗಳಿಗೆ ಬೇಕಾದರೆ ಮದುವೆ ಮಾಡಿಸಿ ಅಂತ. ನಿನಗೆ ಈ ಮದುವೆಯಲ್ಲಿ ಇಂಟ್ರೆಸ್ಟ್ ಇರಲಿ ಇಲ್ಲದಿರಲಿ ನನ್ನ ಮಗಳನ್ನು ಮದುವೆಯಾಗಬೇಕಾದವನು ನೀನೇ. ನೋ ಮೋರ್ ಡಿಸ್ಕಷನ್, ಓಕೆ ಎಂದು ಗಂಭೀರವಾಗಿ ಹೇಳಿದ ವಾಸುದೇವ್ ಮಾತಿಗೆ ಎದ್ದು ನಿಂತ ಸಾಮ್ರಾಟ್ ತೊದಲುತ್ತಲೇ, ಅಂಕಲ್, ಆದರೆ ನಿವಿ ನನ್ನನ್ನು ಹೇಟ್ ಮಾಡುತ್ತಾಳೆ ಅಲ್ವಾ ಎಂದ. ಕಾಲೇಜು ದಿನಗಳಲ್ಲಿ ತನ್ನ ಜೊತೆಗೆ ಚೂರಿ ಹಿಡಿದುಕೊಂಡು ಓಡಾಡುತ್ತಿದ್ದ ಹುಡುಗಿಯನ್ನೇ ಪಟಾಯಿಸಿದವನು ನೀನು. ಅಂಥದರಲ್ಲಿ ಈಗ ಶ್ರೀನಿಧಿಯಿಂದ ನಿವೇದಿತಳಾಗಿ ಸ್ವಲ್ಪ ಕಾಮ್ ಅಂಡ್ ಕೂಲ್ ಆಗಿರುವವಳನ್ನು ಪಟಾಯಿಸಲು ನಿನ್ನಿಂದ ಸಾಧ್ಯವಿಲ್ಲವಾ? ಅಲ್ವೋ, ಇನ್ನೂ ಎಷ್ಟು ದಿನ ಅಂತ ಇಬ್ಬರು ಹಳೆಯ ನೆನಪುಗಳ ನೋವಲ್ಲೇ ಇರುತ್ತೀರಾ? ಇದೆಲ್ಲ ನನ್ನ ಮಗಳೆದುರು ಹೇಳೋಣವೆಂದರೆ ಹೆಣ್ಮಕ್ಕಳು ಯಾವಾಗಲೂ ತಾನು ಪ್ರೀತಿಸಿದವನೇ ಒಂದು ಹೆಜ್ಜೆ ಮುಂದೆ ಬಂದು ನನ್ನಲ್ಲಿ ಮಾತನಾಡಲಿ, ನನ್ನನ್ನು ಕಾಡಿ ಬೇಡಿ ಪ್ರೀತಿಸಲಿ ಎಂದೆಲ್ಲ ಕನಸುಗಳನ್ನು ಇಟ್ಟುಕೊಂಡಿರುತ್ತಾರೆ. ಅದಲ್ಲದೆ ನೀನು ಪ್ರೀತಿಸಿದ ಹುಡುಗಿಯ ಹಿಂದೆ ಮುಂದೆ ಇಷ್ಟು ವರ್ಷ ಅಲೆದಾಡಿ ಸೋತು ಸುಣ್ಣವಾದ ಹುಡುಗರ ಲೆಕ್ಕವೇ ಇಲ್ಲ. ಸೊ ತಾವು ತುಂಬ ಸೈಕಲ್ ಹೊಡೆಯಬೇಕು ಸಾಮ್ರಾಟ್. ಬೇಕಾದರೆ ನನ್ನ ಮಗಳನ್ನು ಪಟಾಯಿಸಲು ನಾನು ಸಹಾಯ ಮಾಡುತ್ತೇನೆ ಎಂದು ಕಷ್ಟೊಡೆದು ಹೇಳಿದ ರಜನಿಯ ಮಾತಿಗೆ ನಗು ಬಂದರೂ ಇಲ್ಲಿಯವರೆಗೆ ಅವರು ಹೇಳಿದ ಮಾತು ಸರಿಯೆನಿಸಿತ್ತು. ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡು, thanks ಅತ್ತೆ. ಈ ಕ್ಷಣದಿಂದ ಆಪರೇಷನ್ ಅತ್ತೆ ಮಗಳು ಸ್ಟಾರ್ಟ್. ಅದು ಹೇಗೆ ನನ್ನಿಂದ ಅವಳು ದೂರ ಹೋಗುತ್ತಾಳೆ ನಾನೂ ನೋಡುತ್ತೇನೆ. ಅಂಕಲ್, ಆದಷ್ಟು ಬೇಗ ಇನ್ನೊಂದು ಮದುವೆಗೆ ತಯಾರಿ ಮಾಡಿಕೊಳ್ಳಿ ಎಂದು ನಗುತ್ತಲೇ ಹೇಳಿದವನ ತಲೆ ಸವರಿದ ವಾಸುದೇವ್, ಇಲ್ಲಿಯವರೆಗೆ ನಿವೇದಿತಾ ವಿಷಯದಲ್ಲಿ ಪಾಪ ಯಾರ ಮನೆಯ ಸಂತೋಷವನ್ನು ನಾನು ಕಿತ್ತುಕೊಂಡನೇನೋ ಎನ್ನುವ ಒಂದು ಚಿಕ್ಕ ನೋವಲ್ಲೇ ಇದ್ದೆ. ಈ ದಿನ ಆ ನೋವಿನ ಜಾಗದಲ್ಲಿ ಅನಾಥೆಯಾದ ಹೆಣ್ಮಗುವಿಗೆ ಅಂದವಾದ ಬದುಕು ಕೊಟ್ಟಿದ್ದೇನೆ ಎನ್ನುವ ಖುಷಿಯಿದೆ. ಈಗಲೂ ನಿವಿ ನಿನ್ನನ್ನು ಮದುವೆಯಾದರೆ ನನ್ನ ಮಗಳು ನನ್ನ ಕಣ್ಣೆದುರೇ ಇರುತ್ತಾಳೆ ಎನ್ನುವ ಚಿಕ್ಕ ಸ್ವಾರ್ಥದಲ್ಲೇ ಹೇಳುತ್ತಿದ್ದೇನೆ. ಈ ಕ್ಷಣ ನಿವೇದಿತಾ ಮೇಲಿದ್ದ ನನ್ನ ಜವಾಬ್ದಾರಿ ಮುಗಿಯಿತು ಸಾಮ್ರಾಟ್. ಇಂದಿನಿಂದ ಅವಳ ಜವಾಬ್ದಾರಿ ನಿನ್ನದು. ರಜನಿ ಹೇಳಿದ ಹಾಗೆ ನನ್ನ ಮಗಳನ್ನು ಒಪ್ಪಿಸಲು ನಿನಗೆ ಬೇಕಾದ ಎಲ್ಲ ಸಪೋರ್ಟ್ ನಮ್ಮ ಕಡೆಯಿಂದ ಸಿಗುತ್ತದೆ. ಆದಷ್ಟು ಬೇಗ ನಿಮ್ಮಿಬ್ಬರನ್ನು ಜೊತೆಯಲ್ಲಿ ನೋಡಬೇಕೆನ್ನುವುದು ನಮ್ಮೆಲ್ಲರ ಆಸೆ ಅನ್ನುತ್ತಾ ಪಕ್ಕದಲ್ಲೇ ಇದ್ದ ಸಾಮ್ರಾಟ್ನನ್ನು ಬಳಸಿದರು. ಎಲ್ಲರ ಮುಖದಲ್ಲೂ ಖುಷಿಯ ನಗುವಿದ್ದರೆ ಮಗನ ಬಳಿ ನಡೆದ ರಜನಿ ಅವನ ಕಿವಿ ಹಿಡಿದು, ಯಾರೋ ಅದು ಹುಡುಗಿ? ತಿಂಗಳ ಹಿಂದೆ ನಾನು ಹೇಳಿದ ಮಾತುಗಳ ನೆನಪಿದೆ ತಾನೇ? ಚಡ್ಡಿ ಪಡ್ಡಿ ಹಾಕಿಕೊಂಡು ತಿರುಗುವ ಹುಡುಗಿಯನ್ನು ಕರೆತಂದು ಮಮ್ಮಿ ಇವಳನ್ನು ಮದುವೆಯಾಗುತ್ತೇನೆ ಎಂದರೆ ಮಗನೇ, ಅವಳ ಜೊತೆ ನಿನ್ನನ್ನು ಸೇರಿಸಿ ಮನೆಯಿಂದ ಒದ್ದು ಹೊರ ಹಾಕುತ್ತೇನೆ ಅಷ್ಟೇ. ಸಿಂಚು, ಯಾರೇ ಅದು ಹುಡುಗಿ ಅಂತ ಮಗಳತ್ತ ನೋಡಿದಾಗ ಎಲ್ಲರ ಮುಖದಲ್ಲಿ ನಗುವಿದ್ದರೆ ಅಖಿಲ್ ಬೆಪ್ಪನಂತೆ ಕುಳಿತಿದ್ದ. ಗೊತ್ತಿಲ್ಲ ಮಮ್ಮಿ. ಯಾರೋ ಹೈ ಕ್ಲಾಸ್ ಹುಡುಗಿಯನ್ನೇ ಪಟಾಯಿಸಿದ್ದಾನೆ ನಿನ್ನ ಮಗ. ಅನ್ನ ಸಾರು ತಿಂದು ಗೊತ್ತಿಲ್ಲವಂತೆ ಅವಳಿಗೆ, ಬರೀ ಪಿಜ್ಜಾ ಬರ್ಗರ್ ತಿಂದು ಬೆಳೆದವಳು ಎನ್ನುತ್ತಿದ್ದ ಅಂದಾಗ ತಂಗಿಯತ್ತ ಕೋಪದಲ್ಲಿ ನೋಡಿದರೆ ಅವನ ತಲೆಗೆ ಮೊಟಕಿ ಅವಳನ್ಯಾಕೆ ಆ ರೀತಿ ಗುರಾಯಿಸ್ತಾ ಇದ್ದೀಯಾ ರೀ ಸಾಮ್ರಾಟ್ ನಿವಿ ಹೇಗಾದರೂ ಒಂದಾಗುತ್ತಾರೆ. ಮೊದಲು ಇವನಿಗೆ ಹುಡುಗಿ ಹುಡುಕಿ ಮದುವೆ ಮಾಡಿ, ಇಲ್ಲವೆಂದರೆ ನಮಗೂ ಪಿಜ್ಜಾ ಬರ್ಗರ್ ತಿನ್ನಿಸುತ್ತಾನೆ ಇವನು ಅನ್ನುತ್ತಾ ಪುನಃ ಕಿವಿ ಹಿಡಿಯಲು ಬಂದವರಿಂದ ದೂರ ಸರಿದ ಅಖಿಲ್. ಮಮ್ಮಿ ಜಸ್ಟ್ ಸ್ಟಾಪ್ it. ಆ ಕೋತಿ ಏನೇನೋ ಹೇಳುತ್ತಿದ್ದಾಳೆ, ಅವಳ ಮಾತನ್ನು ನಂಬಬೇಡ. ನನ್ನ ಹುಡುಗಿ ಅಪರಂಜಿ, ಚಡ್ಡಿ ಪಡ್ಡಿಯಲ್ಲ ಜೀನ್ಸ್ ಹಾಕಲು ಹಿಂದೆ ಮುಂದೆ ನೋಡುತ್ತಾಳೆ. ಸೀರೆ ಚೂಡಿದಾರ್ ಬಿಟ್ಟರೆ ನಿಮಗೆ ಮುಜುಗರ ಆಗುವ ಯಾವ ಡ್ರೆಸ್ ಕೂಡ ಅವಳು ಹಾಕೋಲ್ಲ. ಇನ್ನು ನೀವು ತಿಂದು ತೇಗುವಷ್ಟು ಅಡಿಗೆ ಮಾಡಿ ಹಾಕುತ್ತಾಳೆ. Pure Indian girl. ಒಮ್ಮೆ ಸಾಮ್ರಾಟ್ ಮತ್ತೆ ನಿವಿ ಮದುವೆಯಾಗಲಿ, ಆಮೇಲೆ ಅವಳ ಪರಿಚಯ ನಾನೇ ಮಾಡಿಸುತ್ತೇನೆ. ಸುಮ್ಮನೆ ನಿನ್ನ ಮಗನ ಬಗ್ಗೆ ಏನೇನೋ ಯೋಚಿಸಿ ನನ್ನ ಇಮೇಜ್ ಹಾಳು ಮಾಡಬೇಡ ಅಂತ ಸ್ಟೈಲಾಗಿ ನಿಂತು ಹೇಳುತ್ತಿದ್ದವನ ಕಡೆ ಸೋಫಾದಲ್ಲಿ ದಿಂಬು ತೂರಿ ಬಂದಿತ್ತು. ಇದೆಲ್ಲ ಬಿಲ್ಡಪ್ ಆಮೇಲೆ, ಮೊದಲು ಹುಡುಗಿ ನಮಗೆ ಓಕೆ ಆಗಬೇಕು ಎಂದು ಗದರುವಂತೆ ಹೇಳಿದಾಗ ತಾಯಿಯನ್ನು ಬಳಸಿ, ಮಮ್ಮಿ ನನ್ನ ಹುಡುಗಿಯ ಬಗ್ಗೆ ಮಾತನಾಡೋಕೆ ಸಮಯವಿದೆ, ಈಗ ಫೋಕಸ್ ಆನ್ ಸಾಮ್ರಾಟ್ ಆಪರೇಷನ್ ಅತ್ತೆ ಮಗಳು. ಸೊ ಗೈಸ್, ಈ ಕ್ಷಣದಿಂದ ನಿವಿ ಹತ್ತಿರ ನಾವ್ಯಾರೂ ಹೋಗುವ ಹಾಗಿಲ್ಲ. I mean ಅವಳನ್ನು ಊಟಕ್ಕೆ ಕರೆಯಲು ಆಫೀಸಿಗೆ ಹೋಗುವಾಗ ನಾವು ಅವಳ ಹತ್ತಿರ ಹೋಗುವುದನ್ನು ಕಡಿಮೆ ಮಾಡಿ ಎಲ್ಲದಕ್ಕೂ ಸಾಮ್ರಾಟ್ನನ್ನು ಅವಳ ಬಳಿ ಕಳುಹಿಸಬೇಕು. Same copy paste with Samrat. ಆಗ ಇಬ್ಬರು ಜೊತೆಯಲ್ಲೇ ಇರುತ್ತಾರೆ. ದಿನ ಕಳೆದಂತೆ ಇಬ್ಬರ ನಡುವಿನ ಮುನಿಸು ಜಗಳ ಕಡಿಮೆಯಾಗಬಹುದು. ಹೇಗಿದೆ ನನ್ನ ಐಡಿಯಾ ಎಂದು ಖುಷಿಯಲ್ಲೇ ಕೇಳಿದವನ ಮಾತಿಗೆ, ಇದನ್ನು ನೀನು ಹೇಳದಿದ್ದರೂ ಹಾಗೆ ಆಗಲೇ ನಾವೆಲ್ಲ ಇದರ ಬಗ್ಗೆ ಯೋಚಿಸಿದ್ದೇವೆ. ಮೊದಲು ನೀನು ನಿವಿಯಿಂದ ದೂರ ಇರು, ಇಷ್ಟು ದಿನ ಅವಳ ಬಾಲದಂತೆ ಜೊತೆಯಿದ್ದದ್ದು ಸಾಕು ಎಂದ ತಂಗಿಯ ಕಡೆ ಕೆಕ್ಕರಿಸಿ ನೋಡಿ, ಪಿಯು ನಿನ್ನ ಹೆಂಡತಿ ಅಂತ ಇವಳನ್ನು ಬಿಟ್ಟಿದ್ದೇನೆ, ಇಲ್ಲವೆಂದರೆ ಅಂದ. ಏನೋ ಇಲ್ಲವೆಂದರೆ ಎಂದು ಎದ್ದು ನಿಂತ ಸಿಂಚನಾಳನ್ನ ನೋಡಿ ತಲೆ ಕೆರೆದುಕೊಂಡ ಸಾಮ್ರಾಟ್, ಆಂಟಿ ತುಂಬ ಹಸಿವಾಗುತ್ತಿದೆ, ನನಗೆ ಬಡಿಸಿ, ಅಲ್ಲಿಯವರೆಗೆ ಇವರಿಬ್ಬರ ಜಗಳ ಮುಂದುವರೆಯಲಿ. ಆಮೇಲೆ ಅಖಿಲ್ ಮಾತಿನಂತೆ ನಿಮ್ಮ ಮುದ್ದಿನ ಮಗಳ ಕೋಣೆಗೆ ಹೋಗಿ ಅವಳನ್ನು ಊಟಕ್ಕೆ ಕಳುಹಿಸುತ್ತೇನೆ ಎಂದವನ ಮಾತಿಗೆ ನಕ್ಕು ಅವನಿಗೆ ಊಟಕ್ಕೆ ಬಡಿಸಿದರು. ಕೋಪದಲ್ಲೇ ಸಾಮ್ರಾಟ್ ಕೋಣೆಯ ಬಾಗಿಲನ್ನು ಕಾಲಲ್ಲಿ ಒದ್ದು, ಲೋ ದುಶ್ಯಾಸನ, ಬಾಗಿಲು ತೆಗೆಯೋ, ಏನಂತ ಎಣಿಸಿದ್ದೀಯ ನನ್ನ, how can you ಅಂತ ಮುಂದಿನ ಮಾತನ್ನು ಹೇಳಲು ಮುಜುಗರವಾಗಿ ಬಾಗಿಲಿಗೆ ಮತ್ತೊಮ್ಮೆ ಒದ್ದಳು. ನಿಧಾನವಾಗಿ ಬಾಗಿಲು ತೆರೆದ ಸಾಮ್ರಾಟ್ ಬಾಗಿಲು ತೆಗೆದೇ, ಈಗೇನು ಕೊಟ್ಟ ಕಿಸ್ಸನ್ನು ವಾಪಸ್ ಕೊಡುತ್ತೀಯಾ ಅನ್ನುತ್ತಾ ಬಾಗಿಲಿಗೆ ಒರಗಿ ಕಷ್ಟೊಡೆದು ಕೇಳಿದವನ ಮಾತಿಗೆ ತಬ್ಬಿಬ್ಬಾಗಿ ಕ್ಷಣದಲ್ಲಿ ಅಲ್ಲಿಂದ ಕೋಣೆಯತ್ತ ನಡೆದವಳನ್ನು ನೋಡಿ, ನಿವೇದಿತಾ ಮೇಡಂ ಮೊದಲು ಊಟ ಮುಗಿಸಿ, ಕೆಳಗಡೆ ನಿಮಗಾಗಿ ಎಲ್ಲ ವೇಟಿಂಗ್ ಎಂದವನ ಮಾತು ಕೇಳಿ ಕೋಣೆ ಹೊಕ್ಕು ಮುನ್ನಿಯನ್ನು ಹಿಡಿದುಕೊಂಡು ಮಹಡಿ ಇಳಿಯಲು ಹೊರಟವಳು ತಿರುಗಿ ನೋಡಿದಾಗ ಸಾಮ್ರಾಟ್ ಇನ್ನೂ ಹಾಗೆಯೇ ನಿಂತಿದ್ದನು. ಎಲ್ಲೋ ತಲೆ ಕೆಟ್ಟಿದೆ ಇವನಿಗೆ ಎಂದು ಗೊಣಗುತ್ತಾ ಮೆಟ್ಟಿಲು ಇಳಿದರೆ ಕೋಣೆ ಒಳಗಡೆ ಬಂದ ಸಾಮ್ರಾಟ್ ತನ್ನ ತಂದೆ ತಾಯಿಯ ಫೋಟೋದ ಎದುರು ನಿಂತು, ಮಾಮ್ ಡ್ಯಾಡ್, ನಿಮ್ಮ ಮಗನಿಂದ ಆದ ಕೊನೆಯ ತಪ್ಪನ್ನು ಸರಿಪಡಿಸುವತ್ತ ಸಾಗುತ್ತಿದ್ದೇನೆ, ಬ್ಲೆಸ್ ಮೀ ಎಂದು ತನ್ನ ಜೀವನದಲ್ಲಿ ಇಂತಹ ಒಂದು ಕ್ಷಣ ಬರಲು ಕಾರಣವಾದ ಗೆಳೆಯ ಆರ್ಯನಿಗೆ ಕರೆ ಮಾಡಿ ಅವನೊಂದಿಗೆ ಮಾತನಾಡುತ್ತಾ ಕುಳಿತನು. ಕೆಳಗಡೆ ಬಂದ ನಿವೇದಿತಾ ತನ್ನಲ್ಲಿನ ನೋವನ್ನು ಬಚ್ಚಿಟ್ಟು ಎಲ್ಲರೊಂದಿಗೆ ನಗುತ್ತಾ ಊಟ ಮುಗಿಸಿ ಕೋಣೆಗೆ ಬಂದು ಪುನಃ ಸಾಮ್ರಾಟ್ ವರ್ತನೆ ಬಗ್ಗೆ ಯೋಚಿಸಿ, ಗಂಟೆಗಳ ಹಿಂದೆ ಅಷ್ಟೆಲ್ಲ ಹೇಳಿದವನು ಈಗ ಎಲ್ಲೋ ಕರೆಂಟ್ ಶಾಕ್ ತಗಲಿಸಿಕೊಂಡ ಕಾಗೆಯ ಹಾಗೆ ಆಡುತ್ತಿದ್ದಾನೆ. ಎಲ್ಲೋ ನನ್ನ ಮಾತು ಕೇಳಿ ಹುಚ್ಚು ಹಿಡಿದಿರಬೇಕು ಅವನಿಗೆ ಎಂದು ಗೊಣಗುತ್ತಲೇ ಮಂಚದಲ್ಲಿ ಅಡ್ಡಾದವಳಿಗೆ ಗತವನ್ನು ನೆನಪಿಸಿಕೊಂಡಿದ್ದಕ್ಕೋ ಏನೋ ಅರುಣಮ್ಮ, ಪ್ರಗತಿ ಹಾಗೂ ರಾಗಿಣಿಯ ನೆನಪು ತುಂಬ ಆಗುತ್ತಿತ್ತು. ಗಂಟೆಗಟ್ಟಲೆ ಅವರ ಬಗ್ಗೆ ಯೋಚಿಸುತ್ತಲೇ ನಿದ್ದೆ ಹೋದಳು. ಇತ್ತ ಬೆಳಿಗ್ಗೆ ಆಫೀಸಿಗೆ ತಯಾರಾಗಿ ಬಂದ ಸಾಮ್ರಾಟ್ ಕೆಳಗಡೆ ಅತ್ತೆ ಮಾತ್ರ ಇರುವುದನ್ನು ನೋಡಿ ಒಮ್ಮೆ ವಾಚ್ ನೋಡಿಕೊಂಡು, ಅತ್ತೆ ಆಗಲೇ ಎಲ್ಲ ಹೋದರಾ? ಇನ್ನೂ ಆಫೀಸ್ ಟೈಮ್ ಆಗಿಲ್ಲ ಅಂತ ಸುತ್ತಲೂ ನೋಡುತ್ತಾ ಕೇಳಿದರೆ, ಯಾಕೋ ನಿನ್ನೆ ಅಖಿಲ್ ಹೇಳಿದ ಮಾತು ಮರೆತು ಹೋಗಿದೀಯಾ ಸಾಮ್ರಾಟ್? ನಿವಿಯನ್ನು ಇಂದಿನಿಂದ ಆಫೀಸಿಗೆ ಕರೆದುಕೊಂಡು ಹೋಗಬೇಕಾದವನು ನೀನು, ಸೊ ಅಪ್ಪ ಮಕ್ಕಳು ಆಗಲೇ ಹೋದರು ಅನ್ನುತ್ತಾ ಮುಂದೇನೋ ಹೇಳುವ ಮೊದಲೇ ಮಹಡಿ ಇಳಿಯುತ್ತಿರುವ ಮಗಳನ್ನು ನೋಡಿ ನಿವಿ ಕೂಡ ಬಂದಳು, ತಿಂಡಿಗೆ ರೆಡಿ ಮಾಡುತ್ತೇನೆ ಬಾ
ಎಂದು ಜೋರಾಗಿಯೇ ಹೇಳಿ ಅಡುಗೆ ಕೋಣೆಯತ್ತ ನಡೆದರು. ಡೈನಿಂಗ್ ಟೇಬಲಲ್ಲಿ ಸಾಮ್ರಾಟ್ ಒಬ್ಬನನ್ನೇ ನೋಡಿ ತಾಯಿಯತ್ತ ನಡೆದು, ಅಪ್ಪ ಅಖಿಲ್ ಎಲ್ಲ ಎಲ್ಲಿ ಎಂದವಳಲ್ಲಿ ಇಬ್ಬರೂ ಎಮರ್ಜೆನ್ಸಿ ಕೆಲಸವೆಂದು ಹೋದರು. ನೀನು ಸಾಮ್ರಾಟ್ ಜೊತೆ ಆಫೀಸಿಗೆ ಬರಬೇಕಂತೆ ಎಂದು ಅವಳನ್ನು ತಿಂಡಿಗೆ ಕೂರಿಸಿ ಇಬ್ಬರಿಗೂ ತಿಂಡಿ ಬಡಿಸಿದರು. ತಿಂಡಿ ಮುಗಿಸಿ ಕಾರ್ ಏರುವ ತನಕವೂ ನಿವೇದಿತಾಳತ್ತ ಕಣ್ಣೆತ್ತಿಯೂ ನೋಡದವನು ಕಾರ್ ಮನೆಯ ಗೇಟ್ ದಾಟಿದ ಕೂಡಲೇ.
ಏನೇ ಅತ್ತೆ ಮಗಳೇ, ಬ್ಲೂ ಕಲರ್ ಸ್ಯಾರಿಯಲ್ಲಿ ಫುಲ್ ಮಿಂಚುತ್ತಾ ಇದ್ದೀಯಾ? ಯಾಕೋ ನಿನ್ನನ್ನು ನೋಡಿ ಆಫೀಸಿಗೆ ಹೋಗುವ ಮನಸ್ಸೇ ಆಗುತ್ತಿಲ್ಲ ಎಂದು ರಾಗವೆಳೆದು ಹೇಳಿದವನ ವರಸೆಗೆ ತಬ್ಬಿಬ್ಬಾದ ನಿವೇದಿತಾ, ಏನೋ ಈಗೇನೋ ಹೇಳಿದೆಯಲ್ಲ, ಪುನಃ ಹೇಳು ಎಂದು ಕೋಪದಲ್ಲೇ ಹೇಳಿದರೆ ಕಾರನ್ನು ಸೈಡಿಗೆ ನಿಲ್ಲಿಸಿ, ನೋಡು, ಆಗಲೇ ತುಂಬ ಟೈಮ್ ವೇಸ್ಟ್ ಮಾಡಿದ್ದೇವೆ. ನೀನು ಉಟ್ಟಿರುವ ಸೀರೆ ಅಷ್ಟೇನೂ ಚೀಪ್ ಅಲ್ಲ, ದುಬಾರಿ ಬೆಲೆಯದ್ದೇ. ಒಂದು ತರಹ ಮದುಮಗಳಿಗೆ ಹೇಳಿ ಮಾಡಿಸಿದ ಸಿಂಪಲ್ ಸೀರೆ. ಇನ್ನು ನಾನು ಅನ್ನುತ್ತಾ ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಂಡು, ಬ್ಲೇಸರ್ ಹಾಕಿ ಯಾವ ಹೀರೋಗೂ ಕಮ್ಮಿ ಇಲ್ಲ. ನಾನು ಕೂಡ ಮದುಮಗನ ಹಾಗೆಯೇ ಕಾಣಿಸುತ್ತಿದ್ದೇನೆ. So on the way register office ಸಿಕ್ಕರೆ ಎರಡು ಸೈನ್ ಹಾಕಿ ಕ್ಷಣದಲ್ಲೇ ಮದುವೆಯಾಗಿ ಬಿಡೋಣವಾ? ಎಂದು ಕಣ್ಣೊಡೆದು ಹೇಳಿದವನ ವರಸೆಗೆ ಗಾಬರಿಯಲ್ಲಿ, are you crazy? ತಲೆ ಕೆಟ್ಟಿದೆಯಾ ನಿನಗೆ? ಸುಮ್ಮನೆ ಗಾಡಿ ತೆಗಿ, ಆಫೀಸಲ್ಲಿ ರಾಶಿ ಕೆಲಸವಿದೆ. ಇನ್ನೊಮ್ಮೆ ಹೀಗೆಲ್ಲ ತಲೆಕೆಟ್ಟವರ ಹಾಗೆ ಮಾತನಾಡಿದರೆ I will kill you ಅಂತ ಕೈಬೆರಳು ತೋರಿಸಿ ಗದರಿದವಳ ಕೈಯನ್ನು ಹಿಡಿದು ಅವಳನ್ನು ತನ್ನತ್ತ ಎಳೆದುಕೊಂಡು ತೀರಾ ಸನಿಹದಲ್ಲಿರುವವಳ ಮುಖವನ್ನು ಹಾಗೂ ಭಯದಲ್ಲಿ ಹೆಚ್ಚುತ್ತಿರುವ ಅವಳ ಎದೆ ಬಡಿತವನ್ನು ಗಮನಿಸಿ ಅವಳ ಕೆನ್ನೆಗೆ ದೀರ್ಘವಾಗಿ ಮುತ್ತಿಟ್ಟರೆ ನಿವೇದಿತಾ ಅವನ ಸನಿಹಕ್ಕೆ ಕರಗಿ ಕಣ್ಮುಚ್ಚಿದಳು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡಬಹುದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.